ಕಳೆದ ಸೋಮವಾರ ಸಂಭವಿಸಿದ ಕಾರ್ ಬಾಂಬ್ ಸ್ಫೋಟ ದುರ್ಘಟನೆಯಲ್ಲಿ ವೈದ್ಯ ಡಾ ಉಮರ್ ಉನ್ ನಬಿ ಕೈವಾಡ ಇರುವುದು ಡಿಎನ್ಎ ಪರೀಕ್ಷೆಯಿಂದ ದೃಢಪಟ್ಟಿದೆ. ಸ್ಫೋಟದ ನಂತರ ಆರೋಪಿ ಉಮರ್ ಉನ್ ನಬಿ ಕಾಲುಗಳು ಕಾರ್ನ ಸ್ಟೀರಿಂಗ್ ವೀಲ್ ಮತ್ತು ಆಕ್ಸಲರೇಟರ್ ನಡುವೆ ಸಿಲುಕಿದ್ದು, ಇದರ ಡಿಎನ್ಎ ಮಾದರಿಯನ್ನು ಆತನ ತಾಯಿಯ ಡಿಎನ್ಎ ಮಾದರಿ ಜೊತೆ ಪರೀಕ್ಷಿಸಲಾಗಿತ್ತು. ಈ ಎರಡೂ ಮಾದರಿಗಳು ತಾಳೆಯಾಗುತ್ತಿದ್ದು, ಸ್ಫೋಟದಲ್ಲಿ ಉನ್ ನಬಿ ಪಾತ್ರ ಇರುವುದು ಖಚಿತಪಡಿಸಿದೆ ಎಂದು ದೆಹಲಿ ಪೊಲೀಸರು ತಿಳಿಸಿದ್ದಾರೆ. ತನಿಖೆ ಮುಂದುವರೆದಿದೆ. ಈ ಮಧ್ಯೆ ಕೆಂಪುಕೋಟೆ ಮೆಟ್ರೋ ರೈಲು ನಿಲ್ದಾಣ ಪ್ರವೇಶ ನಿರ್ಬಂಧವನ್ನು ಮುಂದಿನ ಆದೇಶದವರೆಗೆ ಮುಂದುವರಿಸಲಾಗಿದೆ. ಇತರೆ ಮೆಟ್ರೋ ನಿಲ್ದಾಣಗಳು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ ಎಂದು ದೆಹಲಿ ಮೆಟ್ರೋ ರೈಲು ನಿಗಮ ತಿಳಿಸಿದೆ. ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ನೋ ಮೂಲದ ಆರೋಪಿಗಳಾದ ಡಾ ಶಹೀಂ ಸಯೀದ್, ಡಾ ಪರ್ವೇಜ್ ಅನ್ಸಾರಿ ಅವರನ್ನು ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದೆ. ಇವರು ನಿಷೇಧಿತ ಜೈಷ್ ಎ ಮೊಹಮ್ಮದ್ ಭಯೋತ್ಪಾದನಾ ಸಂಘಟನೆಯೊಂದಿಗೆ ಸಂಪರ್ಕ ಹೊಂದಿದ್ದರು ಎಂದು ವರದಿ ತಿಳಿಸಿದೆ. ಕಾಶ್ಮೀರದ ಕುಲ್ಗಾಮ್, ಶೋಪಿಯಾನ್ ಸೇರಿದಂತೆ ಜಮಾತೆ ಇಸ್ಲಾಮಿ ಭಯೋತ್ಪಾದನಾ ಸಂಘಟನೆಗೆ ಸಂಬಂಧಿಸಿದ ಹಲವು ಸ್ಥಳಗಳಲ್ಲಿ ಭದ್ರತಾ ಪಡೆಗಳು ಶೋಧ ಕಾರ್ಯಾಚರಣೆ ನಡೆಸಿವೆ.